ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಮತ್ತೊಂದು ಪಂಚತಂತ್ರದ ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಇದ್ದೇನೆ. ಈ ಕಥೆಯಲ್ಲಿ ಶತ್ರುಗಳು ಪರಸ್ಪರ ಜಗಳ ಮಾಡುವಂತಹ ಶತ್ರುಗಳಿಂದ ನಮಗೆ ಲಾಭ ಅನ್ನುವಂಥ ವಿಚಾರವನ್ನು ಹೇಳುವಂತಹ ಕತೆ, ಕಳ್ಳ, ಬ್ರಾಹ್ಮಣ ಮತ್ತು ಬ್ರಹ್ಮರಾಕ್ಷಸರ ಕತೆ ಅಂತ ಹೇಳಿ. ಒಂದು ಊರಿನಲ್ಲಿ ಸದಾ ಧ್ಯಾನದಲ್ಲಿ ನಿರತನಾಗಿ ಉತ್ತಮವಾದಂತಹ ವಸ್ತ್ರ, ಆಭರಣ, ಅಲಂಕಾರ, ಸುಗಂಧ ದ್ರವ್ಯ, ಸರ್ವ ಭೋಗಗಳನ್ನು ತ್ಯಜಿಸಿ ಗಡ್ಡ ಮೀಸೆಗಳನ್ನು ಬಿಟ್ಕೊಂಡು ಬರೀ ಗಾಳಿಗೆ ಬಿಸಿಲಿಗೆ ತನ್ನ ದೇಹವನ್ನು ಒಡ್ಡಿಕೊಂಡು ಸದಾ ಸಾಧನೆಯಲ್ಲಿ ನಿರತನಾಗಿರುವಂತಹ ಒಬ್ಬ ದ್ರೋಣ ಅನ್ನುವಂತಹ ಬ್ರಾಹ್ಮಣನಿರ್ತಾನೆ. ಆ ಬ್ರಾಹ್ಮಣ ಸದಾ ದೈವ ಧ್ಯಾನದಲ್ಲಿ ಲೀನನಾಗಿರುತ್ತಾನೆ. ಆತನನ್ನು ನೋಡಿದಂತಹ ಆ ಊರಿನ ಒಬ್ಬ ಯಜಮಾನ ಆತನ ಮೇಲೆ ಕರುಣೆಯನ್ನು ತಾಳಿ ಆತನಿಗೆ ಎರಡು ಕರುಗಳನ್ನು ದಾನವಾಗಿ ನೀಡ್ತಾನೆ. ಹಾಗೆ ನೀಡಿರುವಂತಹ ಎರಡು ಕರುಗಳನ್ನು ತೆಗೆದುಕೊಂಡಂತಹ ಬ್ರಾಹ್ಮಣ ತಾನು ಬೇರೆ ಬೇರೆ ಕಡೆಯಿಂದ ಅದಕ್ಕೆ ಆಹಾರವನ್ನು ತೆಗೆದುಕೊಂಡು ಬಂದು ಆ ಎರಡು ಕರುಗಳನ್ನು ತುಂಬ ಚೆನ್ನಾಗಿ ಸಾಕ್ತಾನೆ. ಆ ಎರಡು ಕರುಗಳು ಬೆಳೀತಾ ಬೆಳೀತಾ ತುಂಬ ದಷ್ಟಪುಷ್ಟವಾಗಿ ಅತ್ಯಂತ ಶಕ್ತಿಶಾಲಿಯಾಗಿ ಬೆಳೀತವೆ. ಹಾಗೆ ಬೆಳೆದಂತಹ ಕರುಗಳನ್ನು ಒಂದು ಸಾರಿ ಒಬ್ಬ ಕಳ್ಳ ನೋಡಿ, ಈ ಕರುಗಳು ಅತ್ಯಂತ ದಷ್ಟಪುಷ್ಟವಾಗಿದ್ದವು, ಅಲ್ಲದೆ ಬ್ರಾಹ್ಮಣನಿಗೆ ಇವು ಏನೂ ಉಪಯೋಗಕ್ಕಿಲ್ಲ, ಹೇಗಾದರೂ ಮಾಡಿ ಈ ಕರುಗಳನ್ನು ನಾನು ಕದಿಬೇಕು ಅಂತ ತೀರ್ಮಾನಿಸಿಕೊಂಡು ಒಂದು ರಾತ್ರಿ ಹಗ್ಗವನ್ನು ತೆಗೆದುಕೊಂಡು ಆ ಕಳ್ಳ ಬ್ರಾಹ್ಮಣನ ಬೆಳೆದು ನಿಂತ ಕರುಗಳನ್ನು ಕದಿಯೋದಕ್ಕಾಗಿ ಹೋಗ್ತಾ ಇರ್ತಾನೆ. ಹಾಗೆ ಹೋಗ್ತಾ ಇರಬೇಕಾದಾಗ ದಾರಿ ಮಧ್ಯೆ ಕೆಂಪಾದ ಕೂದಲು, ಕೆಂಪಾದ ಕಣ್ಣು, ಸುಕ್ಕುಗಟ್ಟಿದ ದೇಹ ಮತ್ತು ಉಬ್ಬಿದ ಹಲ್ಲು, ಎಲುಬು ಕಾಣುವಂತಹ ತೆಳ್ಳನೆಯ ಶರೀರ, ಬಹಳ ವಿಕಾರವಾಗಿರುವಂತಹ ಒಬ್ಬ ವ್ಯಕ್ತಿ ಆತನಿಗೆ ಎದುರಾಗ್ತಾನೆ. ಹಾಗೆ ಎದುರಾದಾಗ ಸಹಜವಾಗಿ ಭಯಗೊಂಡಂತಹ ಕಳ್ಳ ಆತನನ್ನು ಕೇಳ್ತಾನೆ, ಯಾರು ನೀನು ಅಂತ ಹೇಳಿ. ಹಾಗೆ ಕೇಳಿದ ತಕ್ಷಣ ಆ ವ್ಯಕ್ತಿ ಹೇಳ್ತಾನೆ, ನಾನು ಬ್ರಹ್ಮರಾಕ್ಷಸ, ಆ ಬ್ರಾಹ್ಮಣನ ತಿನ್ನೋದಕ್ಕಾಗಿ ನಾನು ಹೋಗ್ತಾ ಇದ್ದೀನಿ, ನಾನು ನಾನು ಯಾರು ಅಂತ ಮತ್ತು ನಾನು ಮಾಡ್ತಾ ಇರುವ ಕೆಲಸ ಏನು ಅಂತ ಹೇಳಿದೆ, ಹಾಗೆ ನೀನು ಹೇಳಬೇಕು ಅಂತ ಕೇಳ್ತಾನೆ. ಹಾಗೆ ಕೇಳಿದ ತಕ್ಷಣ ಈ ಕಳ್ಳ ಹೇಳ್ತಾನೆ, ನಾನು ಸಹಿತ ಆ ಬ್ರಾಹ್ಮಣನ ಮನೆಗೆ ಹೋಗ್ತಾ ಇದ್ದೀನಿ, ಆತನ ಹತ್ತಿರ ಇರುವಂತಹ ಹೋರಿಗಳನ್ನು, ಬೆಳೆದು ನಿಂತಹ ಕರುಗಳನ್ನು ನಾನು ಕದಿಯೋದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ ಅಂತ. ಹಾಗೆ ಹೇಳಿದ ತಕ್ಷಣ ಬ್ರಹ್ಮರಾಕ್ಷಸ ಹೇಳುತ್ತೆ, ಸರಿ ಹಾಗಿದ್ರೆ ನಾವಿಬ್ಬರು ಹೋಗ್ತಾ ಇರುವಂಥದ್ದು ಒಂದೇ ಸ್ಥಳಕ್ಕಾಗಿರೋದ್ರಿಂದ ಜೊತೆಗೆ ಹೋಗೋಣ ಅಂತ ಹೇಳಿ ಕಳ್ಳನ ಜೊತೆಗೆ ಆ ಬ್ರಹ್ಮರಾಕ್ಷಸವು ಬರುತ್ತೆ. ಅವರಿಬ್ಬರು ಹೋಗಿ ಆ ಬ್ರಾಹ್ಮಣನ ಮನೆಯ ಹತ್ತಿರ ಕಾಣದ ಹಾಗೆ ಅಡಗಿಕೊಂಡು ಕುಳಿತುಕೊಳ್ತಾರೆ. ಹಾಗೆ ಅಡಗಿಕೊಂಡು ಕುಳಿತುಕೊಂಡಾಗ ಬ್ರಾಹ್ಮಣ ಅಲ್ಲಿಯವರೆಗೂ ಆ ಕಡೆ ಈ ಕಡೆಗೆ ಓಡಾಡ್ತಾ ಇದ್ದವನು ಸಹಜವಾಗಿ ಹೋಗಿ ಮಲ್ಕೊಳ್ತಾನೆ. ಆತ ಹಾಗೆ ಮಲ್ಕೊಂಡ ತಕ್ಷಣ ಆತನಿಗೆ ನಿದ್ದೆ ಹತ್ತಿದೆ ಅನ್ನೋದರ ಸೂಚನೆ ಸಿಕ್ಕಿದ ತಕ್ಷಣನೇ ಈ ಬ್ರಹ್ಮ ರಾಕ್ಷಸ ಆತನನ್ನು ತಿನ್ನೋದಕ್ಕಾಗಿ ಆತನ ಕಡೆಗೆ ಹೋಗುತ್ತೆ. ಹಾಗೆ ಹೋಗ್ತಾ ಇರಬೇಕಾದಾಗ ಕಳ್ಳ ಹೇಳ್ತಾನೆ, ಇಲ್ಲ ಇಲ್ಲ, ನೀನು ಆತನನ್ನು ತಿನ್ನಬೇಡ, ಮೊದಲು ನಾನು ಆ ಎತ್ತುಗಳನ್ನು ಕದಿದ್ದೀನಿ, ಅವುಗಳನ್ನು ಅಪಹರಿಸ್ತೀನಿ, ನಾ ಎತ್ತುಗಳನ್ನು ಕದ್ಕೊಂಡು ಹೋದಾಗ ಆ ಬ್ರಾಹ್ಮಣನನ್ನು ತಿನ್ನು ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಬ್ರಹ್ಮರಾಕ್ಷಸ ಹೇಳುತ್ತೆ, ಇಲ್ಲ ಇಲ್ಲ, ನಾನು ಮೊದಲು ಆ ವೃದ್ಧನನ್ನು ತಿಂತೇನೆ, ನಾನು ವೃದ್ಧನನ್ನು ತಿಂದ ನಂತರ, ಆ ಬ್ರಾಹ್ಮಣನನ್ನು ತಿಂದ ನಂತರ ನೀನು ಈ ದನಗಳನ್ನು ಕದ್ದುಕೊಂಡು ಹೋಗು ಅಂತ. ಇಲ್ಲ ಇಲ್ಲ, ನೀನು ಆ ಬ್ರಾಹ್ಮಣನನ್ನು ತಿನ್ನೋದಕ್ಕೆ ಹೋದಾಗ ಆತನಿಗೆ ಎಚ್ಚರ ಆಗಿಬಿಟ್ರೆ ನಾನು ಕದಿಯೋದಾಗೋದಿಲ್ಲ, ಹಾಗಾಗಿ ನಾನು ಮೊದಲು ಕದಿತೇನೆ, ನೀನು ಆಮೇಲೆ ಬ್ರಾಹ್ಮಣನನ್ನು ತಿನ್ನು. ಹಾಗೆ ಹೇಳಿದ ತಕ್ಷಣ ಬ್ರಹ್ಮರಾಕ್ಷಸ ಹೇಳುತ್ತೆ, ಇಲ್ಲ ಇಲ್ಲ, ಇನ್ನು ಆ ದನಗಳನ್ನು ಕದಿಯೋದಕ್ಕೆ ಹೋದಾಗ ಅವುಗಳ ಕೊರಳಲ್ಲಿರುವ ಗಂಟೆ ಸದ್ದು ಅದೆಲ್ಲ ಆಗಿ ಬ್ರಾಹ್ಮಣನಿಗೆ ಎಚ್ಚರ ಆಗಿಬಿಟ್ರೆ ನನಗೆ ಆತನನ್ನು ತಿನ್ನೋದಕ್ಕಾಗೋದಿಲ್ಲ, ಹಾಗಾಗಿ ನಾನು ಮೊದಲು ತಿಂತೀನಿ, ಆಮೇಲೆ ನೀನು ಕದಿ ಅಂತ. ಹೀಗೆ ಇಬ್ಬರು ಜಗಳ ಮಾಡ್ತಾ ಇರಬೇಕಾದಾಗ ಸಹಜವಾಗಿ ಇವರ ಧ್ವನಿಯನ್ನು ಕೇಳಿದಂತಹ ಬ್ರಾಹ್ಮಣನಿಗೆ ಎಚ್ಚರ ಆಗಿಬಿಡುತ್ತೆ. ಹಾಗೆ ಎಚ್ಚರ ಆಗಿ ಯಾರದು ಅಂತ ಕೇಳಿದಾಗ ಸಹಜವಾಗಿ ಆ ಕಳ್ಳ ಹೇಳ್ತಾನೆ, ನೋಡು ಇಲ್ಲಿ ಇರುವಂಥದ್ದು ಇದು ಬ್ರಹ್ಮರಾಕ್ಷಸ, ನಿನ್ನನ್ನು ತಿನ್ನೋದಕ್ಕಾಗಿ ಇದು ಬಂದಿದೆ ಅಂತ ಹೇಳಿ. ಹಾಗೆ ಹೇಳ್ತಾ ಇರಬೇಕಾದಾಗ ಈತನ ಮೇಲೆ ಆರೋಪ ಮಾಡಬೇಕು ಅಂತ ಹೇಳಿ ಆ ಬ್ರಹ್ಮರಾಕ್ಷಸ ಹೇಳುತ್ತೆ, ಇಲ್ಲ ಇಲ್ಲ, ಇವನು ಕಳ್ಳ, ನೀನು ಬೆಳೆಸಿರುವಂತಹ ಹೋರಿಗಳನ್ನ ಕರುಗಳನ್ನ ಕದ್ದುಕೊಂಡು ಹೋಗೋದಕ್ಕಾಗಿ ಈತ ಬಂದಿದ್ದಾನೆ ಅಂತ. ಹಾಗೆ ಆ ಕಳ್ಳನ ಮೇಲೆ ಬ್ರಹ್ಮರಾಕ್ಷಸ, ಬ್ರಹ್ಮರಾಕ್ಷಸನ ಮೇಲೆ ಕಳ್ಳ, ಹೀಗೆ ಆರೋಪ ಮಾಡಿದ ತಕ್ಷಣನೇ ಬಹಳ ಸಾವಧಾನದಿಂದ ಆ ಬ್ರಾಹ್ಮಣ ತನ್ನ ಇಷ್ಟ ದೇವತಾ ಮಂತ್ರವನ್ನು ಧ್ಯಾನ ಮಾಡೋದ್ರ ಮೂಲಕ ಆ ರಾಕ್ಷಸನಿಂದ ಆ, ರಕ್ಷಣೆಯನ್ನು ಪಡೆದುಕೊಂಡು ಒಂದು ಕೋಲನ್ನು ತೆಗೆದುಕೊಂಡು ಕಳ್ಳನನ್ನು ಓಡಿಸಿ ತನ್ನ ದನಗಳನ್ನು ಸಹಿತ ರಕ್ಷಿಸಿಕೊಳ್ಳುತ್ತಾನೆ. ಹೀಗೆ ಶತ್ರುಗಳಲ್ಲಿರುವಂತಹ ಪರಸ್ಪರ ಜಗಳ ಸದಾ ನಮಗೆ ಉಪಯೋಗಕರವಾದಂಥದ್ದು ಮತ್ತು ನಮಗೆ ಅದರಿಂದ ಲಾಭ ಆಗುತ್ತೆ ಅನ್ನುವಂತಹ ವಿಚಾರವನ್ನು ಈ ಕತೆ ಹೇಳುತ್ತೆ. ಧನ್ಯವಾದಗಳು.